ಪರಪ್ಪನ ಅಗ್ರಹಾರ, ಎಸ್, ಸಾಕಷ್ಟು ಟ್ರೆಂಡಲ್ಲಿರುವಂಥ ಹೆಸರು, ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥ ಹೆಸರು. ದರ್ಶನ್ ಅವರಿಗೆ ಸಂಕಷ್ಟ ಎದುರಾಗ್ಬಿಟ್ಟಿದೆ. ವಾಕಿಂಗ್ ಮಾಡಲು ಕೂಡ ಅವಕಾಶ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿ ಆಗಿರುವಂತವರು ಕನಿಷ್ಠ ಸೌಲಭ್ಯಗಳಿಗಾಗಿ ಮತ್ತೆ ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಕೂಡ ಆಗಬಹುದು. ಇಲ್ಲಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅಕ್ರಮ ನಡೀತಾ ಇರುವುದು ಪದೇ ಪದೇ ಒಂದಿಷ್ಟು ಬೆಳಕಿಗೆ ಬರ್ತಾ ಇದೆ. ನೋಡಿ, ಸರ್ಕಾರನೇ ಒಂದಿಷ್ಟು ಸಂಪೂರ್ಣವಾಗಿ ನಿರ್ಲಕ್ಷ್ಯವನ್ನ ಮಾಡ್ತಾ ಇದೆ. ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ಬಿಟ್ಟಿದೆ. ಅಂಶುಕುಮಾರ್ ಅವರು ಕಠಿಣ ಕ್ರಮದಿಂದ ದರ್ಶನ್ ಅವರಿಗೂ ಕೂಡ ಒಂದು ರೀತಿಯಾದಂತಹ ಸಂಕಷ್ಟ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ದರ್ಶನ್ ಅವರಿಗೆ ಯಾವುದೇ ಕಾರಣಕ್ಕೂ ವಾಕಿಂಗ್ ಮಾಡಲು ಅವಕಾಶ ಇಲ್ಲ ಅನ್ನುವಂಥದ್ದು. ರೂಮಿಗೆ ಬರುತ್ತಿದ್ದಂಥ ಊಟ ತಿಂಡಿ ಕೂಡ ಬಂದ್ ಆಗೋಗ್ಬಿಟ್ಟಿದೆ. ದರ್ಶನ್ ಈಗ ತಾನೇ ಹೋಗಿ ಊಟ ತಿಂಡಿ ತರಬೇಕಾಗಿದೆ. ಪರಪ್ಪನ ಅಗ್ರಹಾರ ಮುಖ್ಯ ಜೈಲು ಅಧೀಕ್ಷಕರಾಗಿ IPS ಅಧಿಕಾರಿ ಅಂಶು ಕುಮಾರ್ ನೇಮಕ ಆಗಿದ್ದಾರೆ. ಹಾಯ್, ಹಲೋ, ನಮಸ್ಕಾರ. ರೆಬಲ್ TV ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸಿರಾಜ್ ವಾಲಿಕಾರ್. ಪರಪ್ಪನ ಅಗ್ರಹಾರ, ಎಸ್, ಸಾಕಷ್ಟು ಟ್ರೆಂಡಲ್ಲಿರುವಂಥ ಹೆಸರು, ಸಾಕಷ್ಟು ಸದ್ದನ್ನ ಮಾಡ್ತಾ ಇರುವಂಥ ಹೆಸರು. ಯಾವುದೋ ಒಂದು ವಿಚಾರದಲ್ಲಿ ಸಹಜವಾಗಿ ಸಾಕಷ್ಟು ಒಂದು ರೀತಿಯಾಗಿ ಟ್ರೆಂಡಲ್ಲಿ ಇದ್ದೇ ಇರುತ್ತೆ. ಯಾಕೆ ಈ ಪರಪ್ಪನ ಅಗ್ರಹಾರ ವಿಚಾರ ಮತ್ತೆ ಮುನ್ನೆಲೆಗೆ ಬರ್ತಾ ಇದೆ ಅಂತಂದ್ರೆ, ದರ್ಶನ್ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನಾಯಿತು ಹಾಗಾದ್ರೆ, ಮತ್ತೇನಾದರೂ ಬದಲಾವಣೆಗಳು ಏನಾದರೂ ಆಯಿತಾ ಅಥವಾ ಏನಾದರೂ ಅಪ್ಡೇಟ್ ಏನಾದರೂ ಸಿಗ್ತಾ ಹಾಗಾದ್ರೆ ಅನ್ನುವಂಥದ್ದು ಒಂದು ರೀತಿಯಾದಂಥ ಅಭಿಮಾನಿಗಳಿಗೆ ಒಂದು ರೀತಿಯಾಗಿ ಎಲ್ಲವೂ ಕೂಡ ಅನುಮಾನವನ್ನು ಮೂಡ್ತಾ ಇರುತ್ತೆ. ಯಾಕೆ ಏನಾಯಿತು ಅನ್ನೋದನ್ನ ಕಂಪ್ಲೀಟ್ ಡೀಟೇಲ್ಸನ್ನು ನಿಮ್ಮ ಮುಂದೆ ಇಡುವಂಥ ಒಂದು ಕೆಲಸವನ್ನು ಮಾಡ್ತೇನೆ. ಪರಪ್ಪನ ಅಗ್ರಹಾರ ಮುಖ್ಯ ಜೈಲು ಅಧೀಕ್ಷಕರಾಗಿ IPS ಅಧಿಕಾರಿ ಅಂಶು ಕುಮಾರ್ ನೇಮಕ ಆಗಿದ್ದಾರೆ. ಒಂದ್ ಕಡೆ ಅವರು ನೇಮಕ ಆದ ಬಳಿಕ ಜೈಲಿನಲ್ಲಿ ಎಲ್ಲವೂ ಕೂಡ ನಿಯಮ ಕಟ್ಟುನಿಟ್ಟಾಗಿ ಒಂದಿಟ್ಟು ಪಾಲನೆ ಆಗುವಂತೆ ನೋಡ್ಕೊಳ್ತಾ ಇದ್ದಾರೆ. ಇದರಿಂದಾಗಿ ದರ್ಶನ್ ಅವರಿಗೆ ಸಂಕಷ್ಟ ಎದುರಾಗೋಗ್ಬಿಟ್ಟಿದೆ. ಅರೆ ಏನ್ರಿ ಸಂಕಷ್ಟ, ದರ್ಶನ್ ಅವರು ಬಹಳ ಆರಾಮಾಗಿದ್ದಾರೆ, ಚೆನ್ನಾಗಿದ್ದಾರೆ, ಯಾವುದೇ ಟೆನ್ಷನ್ ಇಲ್ಲ, ಡೆವಿಲ್ಸ್ ಪ್ರಮೋಷನ್ ಅಲ್ಲಿ ಇದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ. ಅಂತಂದ್ರೆ ಒಳಗಡೆ ಕೂತ್ಕೊಂಡೇ ಯಾವ ರೀತಿಯಾಗಿ ನಡೀತಾ ಇದೆ, ಏನ್ ಕತೆ ಅನ್ನೋದನ್ನ ಒಂದಿಷ್ಟು ವಾಚ್ ಮಾಡ್ತಾ ಇದ್ದಾರೆ ಅನ್ನುವಂಥ ಲೆಕ್ಕಾಚಾರದಲ್ಲಿ ಅಭಿಮಾನಿಗಳು ಕೂಡ ಅನ್ಕೊಂಡಿದ್ದಾರೆ, ಅವರ ಕುಟುಂಬವೂ ಕೂಡ ಅನ್ಕೊಂಡಿದೆ. ಬಟ್ ಇದೀಗ ಇದರಿಂದಾಗಿ ಏನಾಗೋಗ್ಬಿಟ್ಟಿದೆ ಅಂತಂದ್ರೆ, ಯಾವಾಗ ಅಂಶು ಕುಮಾರ್ ನೇಮಕ ಆಗಿದ್ದಾರಲ್ಲ, ಅವಾಗಿಂದ ಒಂದ್ ಕಡೆ ಪ್ರಮುಖವಾಗಿ ದರ್ಶನ್ ಅವರಿಗೆ ಸಂಕಷ್ಟ ಎದುರಾಗ್ಬಿಟ್ಟಿದೆ. ವಾಕಿಂಗ್ ಮಾಡಲು ಕೂಡ ಅವಕಾಶ ಇಲ್ಲದಂತ ಪರಿಸ್ಥಿತಿ ನಿರ್ಮಾಣ ಆಗೋಗ್ಬಿಟ್ಟಿದೆ. ನಟ ದರ್ಶನ್ ಅವರು ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇನ್ನಷ್ಟು ಕಷ್ಟಪಡಬೇಕಾದಂಥ ಸಂದರ್ಭ ಬಂದೋಗ್ಬಿಟ್ಟಿದೆ ಅನ್ನುವಂಥ ಮಾತುಗಳು. ಯಾಕೆ ಅಂತಂದ್ರೆ, ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಆರೋಪಿ ಆಗಿರುವಂಥವರು ಕನಿಷ್ಠ ಸೌಲಭ್ಯಗಳಿಗಾಗಿ ಮತ್ತೆ ಪರದಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಕೂಡ ಆಗಬಹುದು. ಇಲ್ಲಿ ಈ ಮೊದಲು ಅವರಿಗೆ ವಾಕಿಂಗ್ ಮಾಡಲು ಅವಕಾಶ ನೀಡಲಾಗಿತ್ತು, ಆದರೆ ಈಗ ಅದನ್ನ ಕೂಡ ಸಂಪೂರ್ಣವಾಗಿ ನಿರಾಕರಿಸಿದ್ದಾರೆ ಅನ್ನುವಂಥ ಮಾಹಿತಿ.
ಜೊತೆಗೆ ಇನ್ನಷ್ಟು ಕಠಿಣ ನಿಯಮಗಳನ್ನು ವಿಧಿಸಲಾಗಿದೆ ಅನ್ನುವಂಥದ್ದು. ಯಾಕೆ ಅಂತಂದ್ರೆ ಪರಪ್ಪನ ಅಗ್ರಹಾರ ಜೈಲಿನಲ್ಲಿ IPS ಅಧಿಕಾರಿ ಅಂಶುಕುಮಾರ್ ಅವರು ಕಟ್ಟುನಿಟ್ಟಿನ ನಿಯಮಗಳನ್ನು ಜಾರಿ ಮಾಡುವುದರ ಜೊತೆಗೆ ಇದರಿಂದ ದರ್ಶನ್ ಅವರಿಗೆ ಸಂಕಷ್ಟ ಮತ್ತೊಂದಿಷ್ಟು ಹೆಚ್ಚಾಗೋಗ್ಬಿಟ್ಟಿದೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಅಕ್ರಮ ನಡೀತಾ ಇರುವುದು ಪದೇ ಪದೇ ಒಂದಿಷ್ಟು ಬೆಳಕಿಗೆ ಬರ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಮುಖ್ಯ ಜೈಲು ಅಧೀಕ್ಷಕರಾಗಿ IPS ಅಧಿಕಾರಿ ಆಗಿರುವಂಥ ಅಂಶುಕುಮಾರ್ ಅವರನ್ನ ಒಂದಿಷ್ಟು ನೇಮಕ ಮಾಡಿರುವಂಥದ್ದು. ಯಾಕಂದ್ರೆ ಈ ಒಂದಿಷ್ಟು ವೈರಲ್ ವಿಡಿಯೋಗಳ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು, ಸಾಕಷ್ಟು ಸದ್ದನ್ನ ಮಾಡ್ತಾ ಇತ್ತು. ನೋಡಿ, ಸರ್ಕಾರನೇ ಒಂದಿಷ್ಟು ಸಂಪೂರ್ಣವಾಗಿ ನಿರ್ಲಕ್ಷ್ಯವನ್ನ ಮಾಡ್ತಾ ಇದೆ, ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗ್ಬಿಟ್ಟಿದೆ ಅಂತ ಬಿಜೆಪಿ ನಾಯಕರು ಆರೋಪವನ್ನು ಮಾಡ್ತಾ ಇದ್ರು. ಪದೇ ಪದೇ ಒಂದಿಷ್ಟು ಆರೋಪಗಳನ್ನ ಮಾಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಅದೆಲ್ಲದಕ್ಕೂ ಕೂಡ ಒಂದಿಷ್ಟು ತಕ್ಕ ಉತ್ತರವನ್ನ ಕೊಡಬೇಕು ಅನ್ನುವಂಥ ಕಾರಣದಿಂದಾಗಿ ಖಡಕ್ ಆಗಿರುವಂತಹ IPS ಅಧಿಕಾರಿ ಅಂಶುಕುಮಾರ್ ಅವರನ್ನ ನೇಮಕವನ್ನ ಮಾಡಲಾಗಿದೆ. ಸೊ ಹಾಗಾಗಿ ಜೈಲಲ್ಲಿ ಸಾಕಷ್ಟು ಕಟ್ಟುನಿಟ್ಟಿನ ನಿಯಮಗಳನ್ನ ಜಾರಿ ಮಾಡಿದ್ದಾರೆ. ಯಾವುದೇ ಕಾರಣಕ್ಕೂ ಬದಲಾವಣೆ ಅನ್ನುವಂಥ ಮಾತೇ ಇಲ್ಲ. ಇಲ್ಲಿ ಬದಲಾವಣೆ ತರಲು ಒಂದಿಷ್ಟು ಪ್ರಮುಖವಾಗಿ ಸಾಕಷ್ಟು ಅಂಶುಕುಮಾರ್ ಅವರು ಮುಂದಾಗಿದ್ದಾರೆ. ಪ್ರತಿದಿನ IPS ಅಧಿಕಾರಿಯಿಂದ ಜೈಲಲ್ಲಿ ಮಾನಿಟರಿಂಗ್ ಮಾಡಲಾಗ್ತಾ ಇದೆ. ಪ್ರತಿದಿನವೂ ಕೂಡ ಯಾವ ಕೈದಿ ಏನು ಮಾಡ್ತಾ ಇದ್ದಾರೆ, ಏನು ಕತೆ, ಎಷ್ಟು ಗಂಟೆ ಬರ್ತಾರೆ, ಎಷ್ಟು ಗಂಟೆ ಹೋಗ್ತಾರೆ, ಒಳಗಡೆ ಏನು ವಾಕಿಂಗ್ ಮಾಡ್ತಾ ಇದ್ದಾರೋ ಅಥವಾ ಇಲ್ವೋ, ಊಟಕ್ಕೆ ಹೋದಂಥ ಸಂದರ್ಭದಲ್ಲಿ ಯಾರ ಜೊತೆ ಮಾತಾಡ್ತಾರೆ, ಏನು ಕತೆ, ಅದೆಲ್ಲವೂ ಕೂಡ ಮಾನಿಟರ್ ಮಾಡುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಸೊ ಸಿಬ್ಬಂದಿಗಳಿಗೆ ಪ್ರತಿದಿನ ಜೈಲಿನಲ್ಲಿ ತಪಾಸಣೆ ನಡೆಸಬೇಕು ಅಂತ ಬಹಳಷ್ಟು ಖಡಕ್ ಖಂಡಿತವಾಗಿ ಹೇಳಿಬಿಟ್ಟಿದ್ದಾರಂತೆ. ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಜೈಲಿನೊಳಗೆ ಒಂದಿಷ್ಟು ಮೊಬೈಲ್ ಪತ್ತೆ ಆಗುತ್ತಲೇ ಇದೆ ಅನ್ನುವಂಥದ್ದು. ನೋಡಿ, ಹೇಳ್ತಾ ಇದ್ರು ನಮ್ಮ ಮೊಬೈಲ್ ಯಾವುದೇ ರೀತಿ ಆದಗೂ ಪತ್ತೆ ಆಗೋದಿಲ್ಲ, ಸಿಮ್ ಕಾರ್ಡ್ಗಳು ಪತ್ತೆ ಆಗೋದಿಲ್ಲ, ಗಾಂಜೆ ಪತ್ತೆ ಆಗೋದಿಲ್ಲ, ಹಾಗೆ ಪತ್ತೆ ಆಗೋದಿಲ್ಲ, ಹೀಗೆ ಪತ್ತೆ ಆಗೋದಿಲ್ಲ ಅಂತ ಬಾಯ್ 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 ಬಿಡ್ತಾ ಇದ್ದಂಥ ಅಧಿಕಾರಿಗಳು ಇದೀಗ ಮತ್ತೊಂದಿಷ್ಟು ಪತ್ತೆ ಆಗುತ್ತಲೇ ಇದೆ ಅನ್ನುವಂಥ ಮಾತುಗಳು ಕೇಳಿ ಬರ್ತಾ ಇದೆ. ನೋಡಿ, ಮೊಬೈಲ್ ಫೋನ್ಗಳಿಗೆ ಕಡಿವಾಣ ಹಾಕಲು IPS ಅಧಿಕಾರಿ ಹರಸಾಹಸವನ್ನ ಮಾಡ್ತಾ ಇದ್ದಾರೆ. ಜೈಲಿನಲ್ಲಿ ಮೊಬೈಲ್ ಸಿಕ್ತಿದ್ದಂಗೆ ಪರಪ್ಪನ ಅಗ್ರಹಾರ ಠಾಣೆಯಲ್ಲಿ ಸಾಲು ಸಾಲು ಕೇಸು ಒಂದ್ ಕಡೆ ದಾಖಲಾಗ್ತಾ ಇದೆ. ಅಂಶುಕುಮಾರ್ ಅವರು ಕಠಿಣ ಕ್ರಮದಿಂದ ದರ್ಶನ್ ಅವರಿಗೂ ಕೂಡ ಒಂದು ರೀತಿಯಾದಂಥ ಸಂಕಷ್ಟ ಶುರುವಾಗಿದೆ ಅಂತಾನೆ ಹೇಳ್ಬೋದು. ಸದ್ಯಕ್ಕೆ ದರ್ಶನ್ ಅವರಿಗೆ ಯಾವುದೇ ಕಾರಣಕ್ಕೂ ವಾಕಿಂಗ್ ಮಾಡಲು ಅವಕಾಶ ಇಲ್ಲ ಅನ್ನುವಂಥದ್ದು. ರೂಮಿಗೆ ಬರುತ್ತಿದ್ದಂಥ ಊಟ ತಿಂಡಿ ಕೂಡ ಬಂದ್ ಆಗೋಗ್ಬಿಟ್ಟಿದೆ. ದರ್ಶನ್ ಈಗ ತಾನೇ ಹೋಗಿ ಊಟ ತಿಂಡಿ ತರಬೇಕಾಗಿದೆ. ಈ ಮೊದಲು ಜೈಲಿನ ಸಿಬ್ಬಂದಿ ದರ್ಶನ್ ಕೊಠಡಿಗೆ ಊಟ ತಿಂಡಿಯನ್ನ ತಂದುಕೊಡುವಂತ ಕೆಲಸ ಮಾಡ್ತಾ ಇದ್ರು. ಈಗ ಅದನ್ನ ಕೂಡ ಬಂದ್ ಮಾಡಲಾಗಿದೆ. ಸೊ ಈ ರೀತಿ ನಿಯಮಗಳಿಂದ ದರ್ಶನ್ ಅವರಿಗೆ ಜೈಲುವಾಸ ಕಷ್ಟ ಆಗಲಿದೆ ಅನ್ನುವಂಥದ್ದು ಬಹಳಷ್ಟು ಸಹಜವಾಗಿ ಗೊತ್ತಾಗ್ತಾ ಇದೆ. ದರ್ಶನ್ ಅವರು ಈಗ ಬಟ್ಟೆ ಒಗೆಯಲು ಮತ್ತು ಒಣಗಿಸಲು ಮಾತ್ರ ಹೊರಗೆ ಬರಬೇಕು. ಅಲ್ಲದೆ ದರ್ಶನ್ ಕೊಠಡಿ ಹೊರಭಾಗದಲ್ಲಿ CCTV ಅಳವಡಿಕೆ ಮಾಡಲಾಗಿದೆ. ದರ್ಶನ್ ಕೊಠಡಿಗೆ ಹೋಗುವ ವಾರ್ಡನ್ಗೆ ಬಾಡಿ ಓರ್ನ್ ಕ್ಯಾಮ್ರಾವು ಕೂಡ ಕಡ್ಡಾಯ ಮಾಡಲಾಗಿದೆ. ರೇಣುಕಾಸ್ವಾಮಿ ಕೇಸ್ನ ದೋಷಾರೋಪ ಪಟ್ಟಿ ಈಗಾಗಲೇ ನಿಗದಿಯಾಗಿದೆ. ಸಾಕ್ಷಿಗಳ ವಿಚಾರಣೆ ಕೂಡ ನಡೆಯೋದು ಒಂದಿಷ್ಟು ಬಾಕಿ ಇದೆ. ಸೊ ಹಾಗಾಗಿ ಡೆವಿಲ್ಗೆ ಒಂದು ರೀತಿಯಾದಂಥ ಸಂಕಷ್ಟ ಎದುರಾಗೋಗ್ಬಿಟ್ಟಿದೆ. ಯಾಕಂದರೆ ಸಿನಿಮಾ ಇನ್ನೇನು ರಿಲೀಸ್ ಆಗಬೇಕಾಗಿದೆ, ಭಾಳಷ್ಟು ಅದ್ಭುತವಾದಂಥ ಒಂದಿಷ್ಟು ಸಿನಿಮಾ, ಅಭಿಮಾನಿಗಳು ಕೂಡ ಒಂದಿಷ್ಟು ಕಾಯ್ತಾ ಇದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ದರ್ಶನ್ ಅವರಿಗೆ ಸಂಕಷ್ಟದ ಮೇಲೆ ಸಂಕಷ್ಟ ಬರ್ತಾ ಇರುವಂಥದ್ದು ನಿಜವಾಗ್ಲೂ ಅನಿಸ್ತಾ ಇದೆ. ಏನಪ್ಪಾ ಇದು ದರ್ಶನ್ ಅವರ ವಿಚಾರ ಅಂತ ಬಂದಾಗ ಕೇವಲ ದರ್ಶನ ವಿಚಾರ ಅಂತ ಅಂದಲ್ಲ, ಪರಪ್ಪನ ಅಗ್ರಹಾರದಲ್ಲಿ ಇರುವಂಥ ಪ್ರತಿಯೊಬ್ಬ ಕೈದಿಗಳು ಕೂಡ ಇದೀಗ ಕಟ್ಟುನಿಟ್ಟಿನ ನಿಯಮವನ್ನು ಜಾರಿ ಮಾಡಲಾಗಿದೆ. ಯಾರೇ ಆದರೂ ಕೂಡ ಅಲ್ಲಿ ಎಲ್ಲ ನಿಯಮಗಳನ್ನು ಪಾಲನೆ ಮಾಡಲೇಬೇಕಾಗಿರುವಂಥದ್ದು. ಯಾಕಂದರೆ ಇಲ್ಲ ನಾವು ಸ್ಟಾರು, ನಾವು ಹಾಗೆ ನಾವು ಹಿಂಗೆ ಇದ್ದೀವಿ ಅಂತಂದರೆ ಏನೂ ಕೂಡ ಕೇಳೋದಿಲ್ಲ. ಸೊ ವಾಕಿಂಗು ಕೂಡ ಬರೋದಕ್ಕೆ ಭಾಳ ಕಷ್ಟ ಇದೆ. ಯಾಕಂದರೆ ಇಷ್ಟು ದಿನಗಳ ಕಾಲ ದರ್ಶನ್ ಅವರಿಗೆ ಊಟ ಅಲ್ಲೇ ಹೋಗ್ತಾ ಇತ್ತು. ಬರೀ ಅವರು ಬಟ್ಟೆಗಳನ್ನು ಒಣಗಿಸೋದಾಗಿರ್ಬೋದು, ಬಟ್ಟೆಗಳನ್ನು ತೊಳೆಯೋಕ್ಕಾಗಿರ್ಬೋದು ಮಾತ್ರ ಬರ್ತಾ ಇದ್ರಲ್ಲ. ಈಗ ಎಲ್ಲವೂ ಕೂಡ ಹೊರಗಡೆ ಒಂದು ರೀತಿಯಾಗಿ ಬರುವ ಹಾಗಿದೆ. ಸೊ ದರ್ಶನ್ ಅವರು ಒಂದು ಕಡೆ ವಾಕಿಂಗ್ ಹೋಗ್ತಾ ಇದ್ರು, ಒಂದು ಕಡೆ ಎಲ್ಲವೂ ಕೂಡ ಸ್ಟಿಕ್ ಆಗೋಗ್ಬಿಟ್ಟಿದೆ. ಯಾವುದೇ ಕಾರಣಕ್ಕೂ ಯಾವ ಅಲ್ಲಿರುವಂಥ ಕೈದಿಗಳಿಗೆ ಈ ಸೌಲಭ್ಯಗಳು ಸಿಗೋದಿಲ್ಲ. ಯಾಕಂದರೆ ಪದೇ ಪದೇ ಒಂದಿಷ್ಟು ಮೊಬೈಲ್ಗಳು ಸಿಗ್ತಾ ಇರೋದ್ರಿಂದಾಗಿ. ಸೊ LED TV ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸ್ಮಾರ್ಟ್ TV ಕೂಡ ಕಾಣಿಸ್ಕೊಳ್ತಾ ಇದ್ದಾರೆ. ಅದರ ಜೊತೆಗೆ ಅಲ್ಲಿ ಈ ಉಗ್ರನ ಕೈಯಲ್ಲಿ ಒಂದಿಷ್ಟು ಫೋನ್ ಇದೆ, ಒಳ್ಳೆ ಟಿವಿಗಳಿದ್ದಾವೆ. ಪ್ರಮುಖವಾಗಿ ಅಲ್ಲಿ ಎಲ್ಲವೂ ಕೂಡ ರಾಜ್ಯಾತೀತವಾಗಿ ನಡೀತಾ ಇದ್ದಂಥ ಸಂದರ್ಭದಲ್ಲಿ ಏನು ಜೈಲ್ ಅಂತಾರ ಅಥವಾ ರೆಸಾರ್ಟ್ ಅಂತಾರ ಅಥವಾ ಇಷ್ಟೊಂದು ರಾಜಾರೋಷವಾಗಿ ಮೋಜು ಮಸ್ತಿಯನ್ನು ಮಾಡಿಕೊಂಡು ಆರಾಮಾಗಿ ಕೈದಿಗಳಿದ್ದಾರಲ್ಲ, ಇವೆಲ್ಲವೂ ಕೂಡ ಗಮನಿಸ್ತಾ ಹೋದರೆ ಏನ್ರಿ ಇದು, ಇಲ್ಲಿ ನಿಯಮವನ್ನು ಎಲ್ಲವೂ ಕೂಡ ಗಾಳಿಗೆ ತೂರಿ ಆರಾಮಾಗಿ ಲೈಫ್ ಎಂಜಾಯ್ ಒಂದು ಕಡೆ ಜಿಂಗಾಲಾಲ ಮಾಡ್ತಾ ಇದ್ದಾರೆ, ಇಷ್ಟರ ಮಟ್ಟಿಗೆ ಆರಾಮಾಗಿದ್ದಾರೆ ಅಂತಂದಾಗ ಇವರಿಗೆ ಜೈಲೇದಕ್ಕೆ, ಒಳ್ಳೆ ಹೊರಗಡೆ ಹೋಗುವಂಥ ಅವ್ರಿಗೆ ಅವಶ್ಯಕತೆನೇ ಇಲ್ಲಲ್ಲ. ಇಷ್ಟರ ಮಟ್ಟಿಗೆ ಇಲ್ಲೆಲ್ಲವೂ ಕೂಡ ನಡೀತಾ ಇದ್ರೆ ಹೆಂಗೆ ಕತೆ ಅನ್ನುವಂಥ ಕಾಣ್ತಿದ್ದಾಗೆ ಸರ್ಕಾರವು ಕೂಡ ಎಚ್ಚೆತ್ತುಕೊಂಡು, ಜಿ ಪರಮೇಶ್ವರ್ ಅವರು ಕೂಡ ಎಚ್ಚೆತ್ತುಕೊಂಡು ಇದೀಗ ಅದೆಲ್ಲದಕ್ಕೂ ಕೂಡ ಕಡಿವಾಣ ಹಾಕಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ ಒಂದಿಷ್ಟು ಬ್ರೇಕ್ ಹಾಕುವಂಥ ಕೆಲಸವನ್ನು ಮಾಡಿದ್ದಾರೆ. ಸೊ ಅದಕ್ಕೋಸ್ಕರ ಅಂಶುಕುಮಾರ್ ಅವರನ್ನ ಅಧಿಕಾರಿಯನ್ನ ನೇಮಕ ಮಾಡಿರುವಂಥದ್ದು, ಸಿಕ್ಕಾಪಟ್ಟೆ ಸ್ಟಿಕ್ ಅಧಿಕಾರಿ. ಸೊ ಹಾಗಾಗಿ ಸಿಕ್ಕಾಪಟ್ಟೆ ಖಡಕ್ ಅಧಿಕಾರಿ, ಒಂದು ರೀತಿಯಾಗಿ ಎಲ್ಲರನ್ನ ಕೂಡ ಬೆಂಡೆತ್ತುವುದರಲ್ಲಿ ಈಗ ನೀವು ಒಂದು ರೀತಿಯಾಗಿ ರೆಡಿಯಾಗಿದ್ದಾರೆ ಅಂತ ಹೇಳ್ಬೋದು. ನೋಡೋಣ ಏನೆಲ್ಲ ಕ್ರಮಗಳನ್ನು ಕೈಗೊಳ್ತಾರೋ, ಏನು ಕತೆನೋ ಅಂತ ಕಾದು ನೋಡಬೇಕಾಗಿದೆ. ಎಸ್, ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿ ನೋಡ್ತಾರೆ ರೆಬಲ್ TV.